ಸಾವು ಬದುಕಿನ ganga ದೃಶ್ಯದ ಆಧ್ಯಾತ್ಮ, ಆಧ್ಯಾತ್ಮದ ಪಾಠ. ಸಾವು ಬದುಕಿನ ಸಂಧಿ ಬಾಲಕನ ಬದುಕು, ಸಾವಿನ ತಾತ್ಪರ್ಯ ಬದುಕಿನ ನಿಜವಾದ ಸಾಧಕ. ಬೆಳಗಿನ ಸೂರ್ಯೋದಯ ಹರಿದು ಬಂದು ನೂರಾರು ಜೀವಗಳನ್ನು ತನ್ನ ತೀರದಲ್ಲಿ ಸೇರಿಸಿಕೊಂಡಿದ್ದಂಥ ಗಂಗೆಯ ನೀರು ಹೊಳಿತಾ ಇತ್ತು. ಮಂಜನ್ನು ಚೆಲ್ಲಿ ಗಂಗೆಯ ಹಾದಿ ಮೃದುವಾಗಿ ಬೆಳಕಿನ ಕಿರಣಗಳನ್ನು ಅಪ್ಪಿಕೊಳ್ತಾ ಇದ್ದಾಗ ತೀರದ ಬಳಿ ಜನರ ಗುಂಪೊಂದು ಕಾಣಿಸ್ತಾ ಇತ್ತು. ಆ ಗುಂಪಿನಲ್ಲಿ ಒಬ್ಬರ ಕೈಯಲ್ಲಿ ಅಸ್ಥಿಗಳ ಪಾತ್ರೆ, ಇನ್ನೊಬ್ಬರ ಕೈಯಲ್ಲಿ ಹೂವುಗಳ ಹೂಡಿಕೆ, ಮತ್ತೊಬ್ಬರ ಕೈಯಲ್ಲಿ ಧೂಪದ ಕಡ್ಡಿ. ಎಲ್ಲರ ಮುಖದಲ್ಲಿ ಆಳವಾದ ದುಃಖ. ಅವರು ಬಂದದ್ದೇನೆಂದರೆ ತಮ್ಮ ಪ್ರೀತಿಯವರ ಅಸ್ಥಿಗಳನ್ನು ಗಂಗೆಯಲ್ಲಿ ವಿಸರ್ಜಿಸಲು. ಈ ಕರ್ಮವು ಅವರ ಆತ್ಮ ಸದ್ಗತಿಗೆ ಬೇಕೆಂಬ ನಂಬಿಕೆ ಪೀಳಿಗೆಯಿಂದ ಪೀಳಿಗೆಗೆ ಹರಿದು ಬಂದಿದೆ. ಗಂಗೆಯ ನೀರಲ್ಲಿ ಅಸ್ಥಿ ವಿಸರ್ಜನೆಯಾಗ್ತಾ ಇದ್ದಂತೆ ಎಲ್ಲರೂ ಕೈ ಮುಗಿದು ಭಗವಂತನಿಗೆ ಪ್ರಾರ್ಥಿಸುತ್ತಿದ್ದರು, ಅವನ ಆತ್ಮಕ್ಕೆ ಶಾಂತಿ ದೊರೆಯಲಿ ಅಂತ. ಅಷ್ಟರಲ್ಲಿ ಆ ಗುಂಪಿನ ಪಕ್ಕದಲ್ಲೇ ಒಂದು ಬಾಲಕನು ತೇಲುತ್ತಾ ತೀರಕ್ಕೆ ಬಂದು ನಿಂತಿದ್ದ. ವಯಸ್ಸು ಸುಮಾರು ಹನ್ನೆರಡರಿಂದ ಹದಿನಾಲ್ಕರಷ್ಟಿರಬಹುದು. ಸೂರ್ಯನ ಹೊತ್ತಿನಲ್ಲಿ ಹೊಳೆಯುವ ಅವನ ಕಣ್ಣುಗಳಲ್ಲಿ ಹೊಳಪು, ಆದರೆ ಮುಖದಲ್ಲಿ ಜೀವನದ ಹೋರಾಟದ ಗುರುತು. ತೀರದಲ್ಲಿ ಬಿದ್ದಿದ್ದ ಒಂದು ಹಿತ್ತಳೆಯ ಚೆಂಬನ್ನು ನೋಡಿ ನೀರಿಗೆ ಜಿಗಿದು ಮುಳುಗಿದ. ಕ್ಷಣಕಾಲ ನೀರನ್ನು ಕದಡಿ ಅವನು ಕೈಯಲ್ಲಿ ಚೆಂಬನ್ನು ಹಿಡಿದು ಮೇಲೆತ್ತುಕೊಂಡು ಬಂದ. ಆ ಚೆಂಬು ಮೌಲ್ಯದಲ್ಲಿ ಕೇವಲ ಐವತ್ತರಿಂದ ಅರವತ್ತು ರೂಪಾಯಿ ಅಷ್ಟೇ. ಆದರೆ ಆ ಬಾಲಕನ ದೃಷ್ಟಿಯಲ್ಲಿ ಅದು ಅಮೂಲ್ಯ. ಏಕೆಂದರೆ ಆ ಚೆಂಬನ್ನು ಮಾರಾಟ ಮಾಡಿ ಅವನು ತನ್ನ ಹೊಟ್ಟೆಪಾಡಿಗೆ ಅನ್ನ ತಿನ್ನಬಹುದಿತ್ತು. ತಮ್ಮ ಅಕ್ಕ ತಂಗಿಯರಿಗೆ ಶಾಲೆ ಪುಸ್ತಕ ತರುವುದು ಸಾಧ್ಯವಾಗ್ತಾ ಇತ್ತು. ಅವನ ಪ್ರಾಣವೇ ಪಣವಾಗಿಟ್ಟು, ಏಕೆಂದರೆ ಗಂಗೆಯ ಹರಿವು ಸುಲಭವಲ್ಲ. ಎಲ್ಲಿ ಹೊಕ್ಕರೆ ಜೀವವೇ ಹೋದಂತೆ. ಆದರೂ ಅವನು ಹಾರಿದ. ಇದನ್ನು ನೋಡಿ ನಿಂತಿದ್ದವರು ಬೆಚ್ಚಿ ಬಿದ್ದರು. ಒಬ್ಬನು ಕೇಳ್ದ, ಅಯ್ಯೋ, ಈ ಕಿರಿದಾದ ಚಿನ್ನದ ಪಾತ್ರೆ ಹಿಂದೆ ಪ್ರಾಣವನ್ನು ಹಾಕ್ತೀಯೇನು? ಆದರೆ ಬಾಲಕನು ಹೆದರ್ಲಿಲ್ಲ. ಅವನ ಮುಖದಲ್ಲಿ ಧೈರ್ಯದ ಘರ್ಜನೆ, ಹೊಟ್ಟೆಯ ಹಸಿವಿನ ಕಿಡಿ, ಬದುಕಿನ ಹೊಣೆಗಾರಿಕೆಯ ಭಾರ.
ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ನೀವು ಈ ಚಾನೆಲ್ಗೆ ಸಪೋರ್ಟ್ ಮಾಡಲು ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ. ಬೆಲ್ ಐಕಾನ್ ಬಟನ್ ಒತ್ತುವುದನ್ನು ಮಾತ್ರ ಮರಿಬೇಡಿ.
ಒಂದು ಕಡೆ ಅವನು ಗಂಗೆಯಲ್ಲಿ ಅಸ್ಥಿ ವಿಸರ್ಜನೆ ಮಾಡುತ್ತಿರುವ ಕುಟುಂಬ, ಅವರಿಗದು ಪವಿತ್ರ ಕರ್ಮ, ಆತ್ಮ ಸದ್ಗತಿಗೆ ಮಾರ್ಗ, ಅವರು ಕಳೆದುಕೊಂಡ ಪ್ರೀತಿಯ ನೆನಪು. ಆದರೆ ಮತ್ತೊಂದು ಕಡೆ ಅದೇ ನೀರಿನಲ್ಲಿ ಪ್ರಾಣದ ಹಂಗು ಹಾಕಿ ಚೆಂಬನ್ನು ಎತ್ತುತ್ತಿರುವಂತಹ ಬಾಲಕ, ಅವನಿಗೆ ಅದೇ ಬದುಕಿನ ಆಧಾರ, ಪರಿಶ್ರಮದ ಪ್ರತೀಕ. ಒಂದೇ ಗಂಗೆಯಲ್ಲಿ ಒಂದೇ ನೀರಿನಲ್ಲಿ ಒಂದರಲ್ಲಿದೆ ಸಾವು, ಇನ್ನೊಂದರಲ್ಲಿದೆ ಬದುಕು. ಭಗವಂತ ಎಲ್ಲೆಲ್ಲೂ ಇರುವನು ಎಂಬುದು ಇಲ್ಲಿ ನಿಜವಾಗ್ತಾ ಇದೆ. ಸಾಯುವವರ ಅಸ್ಥಿಯಲ್ಲಿಯೂ ಆತ, ಬದುಕಿಗಾಗಿ ಹೋರಾಡ್ತಾ ಇರುವಂತಹ ಬಾಲಕನ ಧೈರ್ಯದಲ್ಲಿಯೂ ಕೂಡ ಆತನೇ. ಬಾಲಕನ ಬದುಕು ಹೇಗಿರುತ್ತೆ ಅಂದರೆ, ಅವನ ಹೆಸರು ಮನು. ಹತ್ತಿರದ ಹಳ್ಳಿಯಲ್ಲಿ ಜನಿಸಿದವನು. ತಂದೆ ತಾಯಿಗಳು ಬದುಕಿಗಾಗಿ ಇಟ್ಟ ಕಷ್ಟದಲ್ಲಿ ಅಳಿದು ಹೋದರು. ಈಗ ಮನು ಅವನ ತಾಯಿ ಮತ್ತು ಇಬ್ಬರು ಚಿಕ್ಕ ತಂಗಿಯರ ಬದುಕೇ ಅವನ ಹೊಣೆ. ಶಾಲೆಗೆ ಹೋಗಬೇಕಾದ ವಯಸ್ಸಲ್ಲಿ ಗಂಗೆಯ ತೀರದಲ್ಲಿ ದಿನವನ್ನು ಕಳೀತಾ ಇದ್ದ. ಕೆಲವರು ಬಂದು ಅವನಿಗೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೊಟ್ಟು ಪಾತ್ರೆಗಳನ್ನು ತೊಳೆಯಲು ಹೇಳ್ತಾ ಇದ್ರು. ಕೆಲವರು ತಿರಸ್ಕರಿಸಿ ಕೇವಲ ತಳ್ಳಿ ಹೋಗ್ತಾ ಇದ್ರು. ಆದರೆ ಅವನು ಹಿಂಜರಿಯಲಿಲ್ಲ. ಗಂಗೆಯ ದಡದಲ್ಲಿ ಜೀವ ಉಳಿಸುವಂತಹ ಹೋರಾಟ ಅವನ ದಿನಚರಿಯಾಗಿತ್ತು. ಅವನಿಗೆ ಗೊತ್ತಿತ್ತು ಹಣವಿಲ್ಲದೆ ಬದುಕು ಸಾಗೋದಿಲ್ಲ ಅಂತ, ದುಡಿಮೆಯ ಏಕೈಕ ಶಕ್ತಿ ಅಂತಲೂ ಕೂಡ ಅವನಿಗೆ ಗೊತ್ತಿತ್ತು. ಹೀಗಾಗಿ ಅವನು ಕಂಡ ಪ್ರತಿಯೊಂದು ಲೋಹದ ಪಾತ್ರೆ, ಪ್ರತಿಯೊಂದು ತೇಲುವ ಚೀಲ, ಪ್ರತಿಯೊಂದು ಮೌಲ್ಯದ ವಸ್ತುವು ಅವನಿಗೆ ಬದುಕಿನ ಕೊಡುಗೆ. ಗಂಗೆ ತೀರದಲ್ಲಿ ಸಾವು ಕೂಡ ಪುಣ್ಯವೆಂದು ಪರಿಗಣಿಸಲಾಗ್ತಾ ಇದೆ. ಜನರು ಇಲ್ಲಿ ಬಂದು ಅಸ್ಥಿ ವಿಸರ್ಜನೆ ಮಾಡ್ತಾರೆ. ಆದರೆ ಅದೇ ಗಂಗೆಯಲ್ಲಿ ಮನುನಂತಹ ಬಾಲಕರ ಬದುಕಿನ ಕಣ್ಮಣಿಗಳು ಮುಳುಗಿವೆ. ಮೃತರ ಕುಟುಂಬಕ್ಕೆ ಆ ಚೆಂಬಿನಲ್ಲಿ ಪ್ರಾಣವಿಲ್ಲ, ಆದರೆ ಮನುಗೆ ಅದು ಬದುಕಿನ ಉಸಿರು. ಮೃತರಿಗೆ ಹಣದ ಬೆಲೆ ಇಲ್ಲ, ಆದರೆ ಬದುಕಿನ ಹಸಿವು ತಣಿಸುವುದಕ್ಕೆ ಮನುಗೆ ಅದು ಅಮ್ಮನ ಅನ್ನ. ಹೀಗೆ ಸಾವು ಬದುಕು ಎರಡೂ ಒಂದೇ ವೇದಿಕೆ ಮೇಲೆ ನಿಂತು ಪರಸ್ಪರ ತಾಕಾಡ್ತಾ ಇವೆ. ಗಂಗೆಯ ಹರಿವೆ ಅದರ ಸಾಕ್ಷಿ. ಇದರಲ್ಲಿ ಆಧ್ಯಾತ್ಮದ ಪಾಠ ಏನಂದ್ರೆ, ಮನು ಚೆಂಬನ್ನು ಹಿಡಿದು ನಗುವ ಮುಖದಿಂದ ತೀರಕ್ಕೆ ಬಂದಾಗ ಒಂದು ವೃದ್ಧನು ಅವನತ್ತ ನೋಡಿ ಅವನು ಆಘಾತಗೊಂಡಂತೆ ಹೇಳ್ತಾ ಇದ್ದ, ಮಗನೇ, ನೀನು ಜೀವ ಹೂಡಿ ಚೆಂಬನ್ನು ತಂದೆ, ಈ ಪಾತ್ರೆ ನಮಗೆ ಬೇಕಾಗಿರಲಿಲ್ಲ, ನಾವು ಬಿಟ್ಟದ್ದೇ, ಆದರೆ ನಿನ್ನ ಪರಿಶ್ರಮದಲ್ಲಿ ನಾನು ದೇವರನ್ನ ಕಂಡೆ. ಮನು ಗಂಭೀರವಾಗಿ ನಗ್ತಾ ಹೇಳಿದ, ತಾತ, ನಿಮಗೆ ಅದು ಅರ್ಥವಿಲ್ಲದ ಪಾತ್ರೆ, ನನಗೆ ಅದು ಬದುಕಿನ ಆಧಾರ. ಗಂಗೆಯೇ ತಾಯಿ, ಅವಳು ನನ್ನ ಅನ್ನ ಕೊಡುವವಳು. ಮನು ಬದುಕಿನ ನಿಜವಾದ ಸಾಧಕ. ನಾವು ಕ್ರಿಕೆಟ್ ಆಟಗಾರರ ಗೆಲುವನ್ನು ಹೊಗಳ್ತೇವೆ, ಸಿನಿಮಾ ನಟರ ಅಭಿನಯಕ್ಕೆ ಚಪ್ಪಾಳೆ ತಟ್ತೇವೆ, ರಾಜಕಾರಣಿಗಳ ಭಾಷಣಗಳನ್ನು ಕೇಳ್ತೀವಿ. ಆದರೆ ಬದುಕಿನ ತೀರದಲ್ಲಿ ಹೋರಾಡುತ್ತಿರುವಂತಹ ಮನುವಿನಂತಹ ನಿಜವಾದ ಸಾಧಕರನ್ನು ಮರೀತಾ ಇದ್ದೇವೆ. ಅವನಿಗೆ ಪದಕಗಳಿಲ್ಲ, ಕೀರ್ತಿ ಇಲ್ಲ, ಆದರೆ ಅವನ ಪರಿಶ್ರಮವೇ ಅವನ ಕೀರ್ತಿ, ಅವನ ಬದುಕಿನ ಹೋರಾಟವೇ ಅವನ ಗೆಲುವು. ಇಂದಿನ ಸಮಾಜದಲ್ಲಿ ಸಾಧನೆಯ ಅಳತೆ ಹಣವಾಗಿಬಿಟ್ಟಿದೆ.
ಆದರೆ ನಿಜವಾದ ಸಾಧನೆ ಹೊಟ್ಟೆಪಾಡಿಗೋಸ್ಕರ ಬೆವರನ್ನು ಸುರಿಸಿದವರಂಥದ್ದು. ಗಂಗೆಯ ಆಧ್ಯಾತ್ಮ, ಗಂಗೆಯ ಹರಿವು ಎಂದಿಗೂ ನಿಲ್ಲೋದಿಲ್ಲ. ಅವಳ ತೀರದಲ್ಲಿ ಸಾವಿರಾರು ಕತೆಗಳು ಹುಟ್ಟುತ್ತವೆ. ಕೆಲವೆಲ್ಲ ಸಾವಿನ, ಕೆಲವೆಲ್ಲ ಬದುಕಿನ. ಆದರೆ ಪ್ರತಿಯೊಂದು ಕಥೆಯಲ್ಲಿಯೂ ಕೂಡ ಒಂದು ಅರ್ಥವಿದೆ. ಜೀವ ಶಾಶ್ವತವಲ್ಲ, ಆದರೆ ಜೀವನದ ಹೋರಾಟವೇ ಶಾಶ್ವತ. ಮನುನ ಕತೆ ಅದಕ್ಕೆ ಸಾಕ್ಷಿ. ಅವನ ಬದುಕಿಗೆ ಗಂಗೆಯೇ ತಾಯಿ, ಅವನ ಸಾಧನೆಗೆ ಗಂಗೆಯೇ ಸಾಕ್ಷಿ, ಅವನ ಹೋರಾಟಕ್ಕೆ ಗಂಗೆಯೇ ಶಕ್ತಿ. ಹೀಗಾಗಿ ಮನು ಬದುಕಿಗಾಗಿ ಹೋರಾಡಿದಾಗ ಗಂಗೆಯೇ ಅವನ ತಾಯಿ ತಾನೆ ಎಂಬ ಸಂದೇಶ ನೀಡಿದರು. ಕೊನೆಯ ಮಾತು ಹೇಳೋದಾದ್ರೆ, ಸಾವು ಬದುಕಿನ ganga ದೃಶ್ಯದಲ್ಲಿ ನಾವು ನೋಡಬಹುದಾದ ಅತ್ಯಂತ ದೊಡ್ಡ ಆಧ್ಯಾತ್ಮ ಪಾಠವೆಂದರೆ ಸಾವಿಗೂ ಬದುಕಿಗೂ ಮಧ್ಯೆ ನಿಂತಿರುವುದು ಭಗವಂತನೇ. ಅವನಿಲ್ಲದೆ ಯಾವುದೂ ಇಲ್ಲ. ಮೃತರ ಆತ್ಮಕ್ಕೆ ಶಾಂತಿ ನೀಡುವ ಗಂಗೆಯೇ ಬದುಕಿನ ಹಸಿವು ತಣಿಸುವ ಮನುವಿನ ಶ್ರಮಕ್ಕೂ ಸಾಕ್ಷಿ. ಇದು ನಮಗೆ ತಿಳಿಯುವಂಥದ್ದು. ಸಾಧನೆಯ ಅಳತೆ ಹಣವಲ್ಲ, ಬದುಕಿಗಾಗಿ ಹೋರಾಡಿದ ದುಡಿಮೆಯೇ ನಿಜವಾದ ಸಾಧನೆ. ಹೀಗಾಗಿ ಮನುನಂತಹ ಬದುಕಿನ ನಿಜವಾದ ಸಾಧಕರಿಗೂ ಗಂಗೆಯೇ ಹಣ ಹರಿಸಲಿ. ಅದು ಸಮಾಜದ ಸತ್ಯ, ಬದುಕಿನ ಪಾಠ, ಆಧ್ಯಾತ್ಮದ ಸಾರ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಇನ್ನೊಂದು ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.